ನಾಗಮಂಗಲ ತಾಲೂಕಿನ ಜಾತ್ಯತೀತ ಜನತಾದಳ ಪಕ್ಷದ ನೂತನ ಅಧ್ಯಕ್ಷರಾಗಿ ಕೆ ಮಲ್ಲೇನಹಳ್ಳಿ ಗ್ರಾಮದ ಜೆಡಿಎಸ್ ಪಕ್ಷದ ಕಟ್ಟಾಳು ಎಂಸಿ ಚನ್ನಪ್ಪರವರನ್ನು ತಾಲೂಕು ಜೆಡಿಎಸ್ ಪಕ್ಷದ ನೂತನ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ ಎಂದು ಮಾಜಿ ಶಾಸಕ ಸುರೇಶ್ ಗೌಡರವರು ಘೋಷಣೆ ಮಾಡಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಕೆ ಮಲ್ಲೇನಹಳ್ಳಿ ಗ್ರಾಮದ ಜೆಡಿಎಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ಎಪಿಎಂಸಿ ನಿರ್ದೇಶಕರು ಮತ್ತು ಪುರಸಭೆ ಸದಸ್ಯರಾಗಿ ಹಲವಾರು ವರ್ಷಗಳಿಂದ ಜೆಡಿಎಸ್ ಪಕ್ಷದಲ್ಲಿ ಪಕ್ಷ ಸಂಘಟನೆಗಾಗಿ ದುಡಿದಿದ್ದ ನಿಷ್ಠಾವಂತ ಕಾರ್ಯಕರ್ತ ಎಂಸಿ ಚನ್ನಪ್ಪನವರಿಗೆ ನಾಗಮಂಗಲ ತಾಲೂಕಿನ ಜೆಡಿಎಸ್ ಪಕ್ಷದ ಮುನ್ನಡೆಸುವ ಜವಾಬ್ದಾರಿಯನ್ನು ನೀಡಿದ್ದು, ಇವರಿಗೆ ಮಾಜಿ ಅಧ್ಯಕ್ಷರಾದ ಡಿಟಿ ಶ್ರೀನಿವಾಸಯ್ಯನವರು ಶುಭ ಕೋರಿ ಅಧಿಕಾರ ಹಸ್ತಾಂತರ ಮಾಡಿದರು. ಮಾಜಿ ಶಾಸಕ ಸುರೇಶ್ ಗೌಡ ಮಾತನಾಡಿ, ನಮ್ಮ ಪಕ್ಷದ ವರಿಷ್ಠರಾದ ಎಚ್ಡಿ ದೇವೇಗೌಡರು, ಕುಮಾರಸ್ವಾಮಿರವರು ಮತ್ತು ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿರವರ ನಿರ್ದೇಶನದಂತೆ ತಾಲೂಕಿನ ಘಟಕಗಳ ಹುದ್ದೆಯನ್ನು ನೇಮಕ ಮಾಡುತ್ತಿದ್ದು, ತಾಲೂಕು ಅಧ್ಯಕ್ಷರನ್ನಾಗಿ ಚನ್ನಪ್ಪನವರನ್ನು ನೇಮಕ ಮಾಡಿದ್ದೇವೆ ಎಂದು ತಿಳಿಸಿದರು.
ಈ ದಿನ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು ಹಾಗೂ ನಮ್ಮ ಪಕ್ಷದ ಯುವಾಧ್ಯಕ್ಷ ಆದೇಶದ ಮೇರೆಗೆ ನಮ್ಮ ಜಿಲ್ಲೆಯ ಚುನಾವಣೆ, ನಮ್ಮ ಪಕ್ಷದ ಚುನಾವಣಾ ಅಧಿಕಾರಿಗಳಾಗಿದ್ದಂಥ ಮಳವಳ್ಳಿ ಮಾಜಿ ಶಾಸಕರಾದ ಅಂದಾನಿಯವರ ನೇತೃತ್ವದಲ್ಲಿ ಮತ್ತು ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷ ಡಿ ರಮೇಶ್ ಅವರ ಉಪಸ್ಥಿತಿಯಲ್ಲಿ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರುಗಳು, ತಾಲೂಕು ಪಂಚಾಯತಿ ಸದಸ್ಯರುಗಳು, ಹಾಲಿ ಪುರಸಭೆ ಸದಸ್ಯರುಗಳು, ಪಟ್ಟಣ ಪಂಚಾಯತಿ ಸದಸ್ಯರುಗಳು, ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಹಾಲಿ ಮಾಜಿ ಎಲ್ಲರೂ ಸಹ ಸೇರಿಕೊಂಡು ಸರ್ವಾನುಮತದಿಂದ ಶ್ರೀಯುತ ಚನ್ನಪ್ಪರವರನ್ನು ಮುಂದಿನ ಅವಧಿಗೆ ನಮ್ಮ ಪಕ್ಷದ ತಾಲೂಕು ಘಟಕದ ಅಧ್ಯಕ್ಷರಾಗಿ ಇವತ್ತು ನೇಮಕವನ್ನು ಮಾಡಿರ್ತಾರೆ. ಅದನ್ನು ನಮ್ಮ ಪಕ್ಷದ ವೀಕ್ಷಕರು ಸಹ ಒಪ್ಪಿಕೊಂಡು ಅನುಮೋದನೆ ಮಾಡಿ ಇವತ್ತು ಹೋಗಿದ್ದಾರೆ. ಇದಾದ ಮೇಲೆ ಅಧ್ಯಕ್ಷರು ಬೇರೆ ಇರ್ತಕ್ಕಂಥ ಘಟಕಗಳನ್ನ ಪುನರ್ರಚನೆ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಅವ್ರು ತೆಗೆದುಕೊಳ್ತಾರೆ. ಜೊತೆಗೆ ನಮ್ಮ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಡಿ.ಟಿ. ಶ್ರೀನಿವಾಸಯ್ಯನವ್ರನ್ನ ಅನುಭವವನ್ನು ಸಹ ಪಡ್ಕೊಂಡು ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಕಟ್ಟಲಿಕ್ಕೆ ಎಲ್ಲ ರೀತಿಯನ್ನು ಸಹಕಾರ ಕೊಡ್ತಾರೆ.
ನೂತನ ಅಧ್ಯಕ್ಷರಾದ ಚನ್ನಪ್ಪನವರು ಮಾತನಾಡಿ, ನನಗೆ ನೀಡಿರುವ ಹುದ್ದೆಯನ್ನು ಸಮರ್ಥವಾಗಿ ನಿರ್ವಹಿಸಿ ಹಿರಿಯ ಮುಖಂಡರು ಮತ್ತು ಯುವ ಮುಖಂಡರ ಜೊತೆಗೂಡಿ ಪಕ್ಷವನ್ನು ಸಂಘಟಿಸುವೆ ಎಂದು ತಿಳಿಸಿದರು.
ಧನ್ಯವಾದ. ಈ ಪಕ್ಷದಲ್ಲಿ.
ಪಕ್ಷದ ಹಿರಿಯವರಾದ ಪೂಜ್ಯ ದೇವೇಗೌಡರಿಗೆ ಮತ್ತು ಕುಮಾರಣ್ಣವ್ರಿಗೆ, ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ, ಈ ನಾಗಮಂಗಲ ಘಟಕದ ಜೆಡಿಎಸ್ ಅಧ್ಯಕ್ಷರು ಮಾಡಿರ್ತಕ್ಕಂಥ ನಮ್ಮ ಪಕ್ಷದ ಸುರೇಶ್ ಗೌಡರು ಮತ್ತು ಹಿರಿಯವರು ನಮ್ಮ ಸೀನಣ್ಣವರು ಮತ್ತು ಈ ಎಲ್ಲ ಹಿರಿಯರು, ತಾಲೂಕಿನ ಎಲ್ಲ ಹಿರಿಯವರು ಸಹಕಾರದಿಂದ ಪಕ್ಷದ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಪ್ರಾಮಾಣಿಕವಾಗಿ ಪಕ್ಷ ಕಟ್ಟೋದಕ್ಕೆ, ಸಂಘಟನೆ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ.